ಈ ಪ್ರಪಂಚಕ್ಕೆ ಬರುವ ಪ್ರತಿಯೊಂದು ಮಗುವು ಸಂಪೂರ್ಣವಾಗಿ ಸಂಸ್ಕಾರರಹಿತನಾಗಿರುತ್ತಾನೆ. ಅಂತರಂಗದಲ್ಲಿ ಆ ಮಗುವಿಗೆ ಯಾವುದೇ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರದ ಅರಿವು ಇರುವುದಿಲ್ಲ. ಅಂದರೆ ಜನ್ಮದಿಂದ ಆ ಮಗುವಿನಲ್ಲಿ ಯಾವುದೇ ಸುಗುಣಗಳು ಅಥವಾ ದೋಷಗಳು ಇರುವುದಿಲ್ಲ. ಹಾಗಾದರೆ ಈ ದೋಷ ಅಥವಾ ಸುಗುಣ ಹೇಗೆ ಪ್ರಾಪ್ತಿಯಾಗುತ್ತದೆ? ಈ ಬಗ್ಗೆ ನಾವೆಂದಾದರೂ ಯೋಚಿಸಿದ್ದೇವೆಯೇ? ಯಾವ ಮಾತುಗಳು ತಂದೆ ತಾಯಿಯರ ಬಾಯಿಯಿಂದ ನಿರಂತರವಾಗಿ ಕೇಳಲ್ಪಡುವುದೋ ಅವೇ ಮಾತುಗಳು ಸಂತಾನಗಳ ಹೃದಯದ ಸಂಸ್ಕಾರವಾಗುತ್ತದೆ. ಹೇಗೆಂದರೆ, ಉದಾಹರಣೆಗೆ, ಯಾವುದೋ ಒಂದು ಗ್ರಾಮದಿಂದ ನದಿ ತಟದವರೆಗೆ ಒಂದೇ ಕಾಲುದಾರಿ ಇದ್ದರೆ ಪದೇ ಪದೇ ಅದೇ ದಾರಿಯಲ್ಲಿ ನಡೆದಾಡುವುದರಿಂದ ಅಲ್ಲಿ ಬೇರೆ ಯಾವ ಹುಲ್ಲು ಬೆಳೆಯುವುದಿಲ್ಲ, ದಾರಿಯಾಗಿ ಬಿಡುತ್ತದೆ. ಅಂದರೆ ತಂದೆ ತಾಯಿಯರ ಹೃದಯದ ಇಚ್ಛೆಗಳು ತಮ್ಮ ಸಂತಾನಗಳ ಹೃದಯದ ದೋಷ ಅಥವಾ ಸುಗುಣಗಳಾಗಿ ಜನ್ಮ ತಾಳುತ್ತವೆ. ಇದು ಸತ್ಯವಲ್ಲವೇ? ಆದರೂ ಯಾವಾಗ ತಮ್ಮ ಸಂತಾನಗಳಲ್ಲಿ ದೋಷ ಕಾಣಿಸಿಕೊಳ್ಳುತ್ತದೆಯೋ ಆಗ ತಂದೆ ತಾಯಿ ಆಶ್ಚರ್ಯ ಹಾಗೂ ದುಃಖಿತರಾಗುತ್ತಾರೆ. ತಂದೆ ತಾಯಿಗಳ ಹೃದಯ ಪ್ರಶ್ನೆ ಮಾಡುತ್ತದೆ, ಸಂತಾನಗಳಲ್ಲಿ ಕೆಟ್ಟ ಸಂಸ್ಕಾರ ಬಂದಿದ್ದಾದರೂ ಎಲ್ಲಿಂದ ಎಂದು. ಇದೇ ಸತ್ಯವಾಗಿದೆ. ತಂದೆ ತಾಯಿಯರು ತಮ್ಮ ಸಂತಾನಗಳಲ್ಲಿ ಗೊತ್ತಿಲ್ಲದೆಯೇ ಕೆಟ್ಟ ಸಂಸ್ಕಾರದ ಬೀಜಗಳನ್ನು ಬಿತ್ತುತ್ತಾರೆ. ಅದೇ ಆ ಮಕ್ಕಳ ಹೃದಯದಲ್ಲಿ ಕೆಟ್ಟ ಸಂಸ್ಕಾರದ ವೃಕ್ಷವಾಗಿ ಬೆಳೆಯುತ್ತದೆ. ಅಂದರೆ ತಮ್ಮ ಸಂತಾನಗಳನ್ನು ಸುಸಂಸ್ಕೃತ ಹಾಗೂ ಧರ್ಮಪರರನ್ನಾಗಿ ಮಾಡುವ ಆಸೆಯನ್ನು ಹೊಂದಿರುವ ಎಲ್ಲ ತಂದೆ ತಾಯಿಯರು ಮೊದಲು ತಮ್ಮ ಆಸೆಗಳ ಮೇಲೆ ಅಂಕುಶ ಹಾಕಿಕೊಳ್ಳುವುದು ಅನಿವಾರ್ಯವಲ್ಲವೇ? ಪ್ರತಿಯೊಬ್ಬ ತಂದೆ ತಾಯಿಯರು ಇದರ ಬಗ್ಗೆ ಖಂಡಿತವಾಗಿ ಯೋಚಿಸಬೇಕಾದ ವಿಷಯ ಇದು.